ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಇನ್ನು ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ರಾಯರ ಸೇವೆ ಮಾಡುವ ಬಗ್ಗೆ ತಿಳಿಸ್ಕೊಡ್ತೀನಿ. ರಾಯರಿಗೆ ಎಷ್ಟು ದಿನ ಸೇವೆ ಮಾಡಬೇಕು ಮತ್ತು ಹೇಗೆ ಸೇವೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಇವತ್ತು. ಕಲಿಯುಗದ ಕಾಮಧೇನು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಂಬಿದಂತಹ ಭಕ್ತರನ್ನು ಎಂದೂ ಕೈ ಬಿಡಲ್ಲ. ಹಾಗೆಯೇ ಯಾರು ಶ್ರದ್ಧೆ ಭಕ್ತಿ ನಂಬಿಕೆಯಿಂದ ಅವರನ್ನು ಪೂಜಿಸ್ತಾರೆ ಅವರ ಇಷ್ಟಾರ್ಥಗಳು ಖಂಡಿತವಾಗಿಯೂ ನೆರವೇರುತ್ತೆ. ರಾಯರ ಅನುಗ್ರಹ ನಮಗೆ ಸಿಗಬೇಕು ಅಂದರೆ ಅವರಿಗೆ ಪ್ರಿಯವಾದ ಯಾವ ಸೇವೆ ಮಾಡಬೇಕು ಅಂದರೆ, ಮೊದಲನೆಯದಾಗಿ ನಾವು ರಾಯರ ಮಠಕ್ಕೆ ಹೋದಾಗ ಅಲ್ಲಿ ಒಂದು ಜಾಗದಲ್ಲಿ ಕೂತ್ಕೊಂಡು ನಾವು ರಾಯರ ಧ್ಯಾನ ಮಾಡಬೇಕು. ಅಂದರೆ 108 ಸಲ ರಾಯರ ಒಂದು ಸ್ತೋತ್ರವನ್ನು ಪಠನೆ ಮಾಡಬೇಕು. ಇದು ಒಂದು ಸೇವೆ ಅಂತಲೇ ಹೇಳ್ಬೋದು. ಎರಡನೇ ಸೇವೆ ಬಂದ್ಬಿಟ್ಟು ಉರುಳು ಸೇವೆ. ನಿಮಗೆ ಗೊತ್ತಿರ್ಬೋದು, ಮಂತ್ರಾಲಯದಲ್ಲಿ ತುಂಬ ಜನ ಉರುಳು ಸೇವೆ ಮಾಡ್ತಾ ಇರ್ತಾರೆ, ಅದು ಒಂದು ಸೇವೆ. ಹಾಗೆ ಮೂರನೇದಾಗಿ ಸೇವೆ ಬಂದ್ಬಿಟ್ಟು ಹೆಜ್ಜೆ ನಮಸ್ಕಾರ. ಮಠಗಳಲ್ಲಿ ನೀವು ನೋಡಿರ್ಬೋದು, ಹೆಜ್ಜೆ ನಮಸ್ಕಾರ ತುಂಬಾ ತುಂಬಾ ಮಾಡ್ತಾ ಇರ್ತಾರೆ, ಅದು ಒಂದು ಸೇವೆ. ಜೊತೆಗೆ ಪರಿಮಳ ಗ್ರಂಥದ ಪಾರಾಯಣವನ್ನು ಕೂಡ ಮಾಡ್ತಾರೆ ಅನ್ನುವಂತಹ ಮಾಹಿತಿಯನ್ನು ನಾನು ಇತ್ತೀಚೆಗಷ್ಟೇ ತಿಳ್ಕೊಂಡೆ. ನನಗೆ ಗೊತ್ತಿರೋಷ್ಟು ಮಾಹಿತಿ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ರಾಯರಲ್ಲಿ ನಿಮ್ಮ ಕಷ್ಟಗಳು ಏನಿವೆ ಅವನ್ನೆಲ್ಲ ಹೇಳ್ಕೋಬೇಕು ರಾಯರ ಹತ್ರ. ಹಾಗೆಯೇ ಒಂದು ಸಂಕಲ್ಪ ಕೂಡ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಇಷ್ಟಾರ್ಥ ಏನಿದೆ, ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟ ಇದ್ದರೆ ಅದನ್ನು ರಾಯರಲ್ಲಿ ಹೇಳ್ಕೊಂಡು ನಾವು ಮಂತ್ರಾಲಯಕ್ಕೆ ಬಂದು ಇಷ್ಟು ದಿನ ಸೇವೆ ಮಾಡ್ತೀನಿ ಅಂತ ನೀವು ರಾಯರಲ್ಲಿ ಹೇಳ್ಕೊಳ್ಳಿ. ಹಾಗೆಯೇ ನೀವು ಸೇವೆಯಲ್ಲಿ ಉರುಳು ಸೇವೆ, ಹಾಗೆಯೇ ಹೆಜ್ಜೆ ನಮಸ್ಕಾರ ಹಾಕ್ಬೋದು, ಹಾಗೆಯೇ ಪ್ರದಕ್ಷಿಣೆ, ಇಷ್ಟು ಪ್ರದಕ್ಷಿಣೆ ಹಾಕ್ತೀನಿ ಅಂತ ನೀವು ಮೊದಲೇ ಕೇಳ್ಕೋಬೇಕು. ಹಾಗೆಯೇ ನಿಮ್ಮ ಕೆಲಸ ಏನಾದರೂ ಆದಾಗ ನೀವೇನು ಬೇಡ್ಕೊಂಡಿರ್ತೀರ ದೇವ್ರ ಹತ್ರ, ಇಷ್ಟು ಈ ಥರ ಕೆಲಸ ಆಗಬೇಕು ಅಂತ ರಾಯರ ಹತ್ರ ನೀವು ಬೇಡ್ಕೊಂಡಿರ್ತೀರಲ್ಲ, ಆ ಕೆಲಸ ಎಲ್ಲ ಆದಮೇಲೆ ನೀವು ಮಂತ್ರಾಲಯಕ್ಕೆ ಹೋಗಿ ನೀವು ರಾಯರಿಗೆ ಸೇವೆ ಮಾಡ್ಬೋದು. ಸೇವೆ ಅಂದರೆ ನಾನು ನಿಮಗೆ ಹೇಳ್ದ ಹಾಗೆ ಉರುಳು ಸೇವೆ ಆಗಿರ್ಬೋದು, ಹೆಜ್ಜೆ ನಮಸ್ಕಾರ, ಮತ್ತು ಪ್ರದಕ್ಷಿಣೆ ಹಾಕೋದು, ಈ ರೀತಿ ನೀವು ಸೇವೆ ಮಾಡ್ಬೋದು. ಹಾಗೆಯೇ ನೀವು ಎಷ್ಟು ದಿನ ಅಲ್ಲಿ ಇಷ್ಟು ಸೇವೆ ಮಾಡ್ಬೋದು ಅಂದರೆ ನಿಮ್ಮ ಯಥಾಶಕ್ತಿ. ನೀವು ಮಂತ್ರಾಲಯದಲ್ಲಿ ಇದ್ದು ಸೇವೆ ಮಾಡ್ಬೋದು, ಎಷ್ಟು ದಿನ ಮಾಡ್ಬೋದು ಅಂತ ಇವಾಗ ನಾನು ಹೇಳ್ತೀನಿ. ನೀವು ರಾಯರ ಸೇವೆ ಎಷ್ಟು ದಿನ ಮಾಡ್ಬೋದು ಅಂದರೆ ಮೊದಲನೆಯದಾಗಿ ಒಂದು ದಿನ ಮಾಡ್ಬೋದು, 3 ದಿನ ಇಲ್ಲ 5 ದಿನ ಇಲ್ಲ 7 ದಿನ, 14 ದಿನ, 21 ದಿನ, 48 ದಿನ, ಇಷ್ಟು ದಿನಗಳಲ್ಲಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ದಿನ ನೀವು ಮಂತ್ರಾಲಯದಲ್ಲಿ ಇದ್ದು ನೀವು ಸೇವೆ ಮಾಡ್ಬೋದು. ರಾಯರಿಗೆ ಮಾಡುವ ಸೇವೆಯನ್ನು ಯಾವ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ನೋಡೋಣ. ಬೆಳಗಿನ ಜಾವ 5ರಿಂದ 8 ಗಂಟೆ ಒಳಗೆ ನೀವು ಸೇವೆಗಳನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಸಂಜೆ 4ರಿಂದ 5 ಗಂಟೆ ಇದು ಉತ್ತಮವಾದ ಒಂದು ಸಮಯ ಅಂತಲೇ ಹೇಳ್ಬೋದು. ರಾಯರಿಗೆ ಮಾಡುವಂತಹ ಸೇವೆ ಏನಿರುತ್ತೆ ಅದು ನಾವು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಬೇಕು. ಫಸ್ಟು ನಂಬಿಕೆ ಇಟ್ಕೋಬೇಕು ನಾವು ರಾಯರಲ್ಲಿ. ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿದ್ರೆ ನಮಗೆ ನಾವು ಅಂದ್ಕೊಂಡಿದ್ದು ಆಗುತ್ತೆ. ಹಾಗೆಯೇ ಮಡಿ ಬಟ್ಟೆಯನ್ನು ಹಾಕ್ಕೊಂಡು ರಾಯರ ಸೇವೆ ಮಾಡಬೇಕಾಗುತ್ತೆ, ಮಡಿಯಿಂದ ಮಾಡಬೇಕು. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಏನಾದರೂ ಸಂಕಲ್ಪ ಮಾಡ್ಕೊಂಡು ನಮಗೆ ಕಷ್ಟಗಳಿದೆ ಅದು ಬೇಗ ತೀರಲಿ ಅಂತ ಹೇಳ್ಬಿಟ್ಟು ರಾಯರಲ್ಲಿ ಸಂಕಲ್ಪ ಮಾಡ್ಕೊಂಡು ನೀವು ಸೇವೆಗಳನ್ನು ಮಾಡಿ, ನಿಮಗೆ ಗೊತ್ತಿಲ್ಲದಂಗೆ ಅದು ಅಂದ್ಕೊಂಡು ಸ್ವಲ್ಪ ದಿನಕ್ಕೆ ಒಳ್ಳೆಯದಾಗುತ್ತೆ. ಸೇವೆಗಳು ಮಾಡೋದ್ರಿಂದ ರಾಯರನ್ನ ನಂಬಿಕೆ ಇಟ್ಕೊಂಡು ಮಾಡಿ, ರಾಯರು ಯಾವತ್ತೂ ಕೈ ಬಿಡೋದಿಲ್ಲ. ಈ ಮಾಹಿತಿ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. ಮತ್ತೆ ಸಿಗ್ತೀನಿ ಒಳ್ಳೆಯ ವೀಡಿಯೋ ಒಂದಿಗೆ. ಅಲ್ಲಿವರೆಗೂ ಧನ್ಯವಾದ.